ಅದು ನಿತ್ಯ ಸಾವಿರಾರು ಜನ ಸಂಚರಿಸುವ ನಗರ. ಶಿಕ್ಷಣ, ಆರೋಗ್ಯ ಮತ್ತು ಮಾರುಕಟ್ಟೆಯಿಂದ ಹಿಡಿದು ಮುಂತಾದವುಗಳಿಗೆ ಜನ ಅವಲಂಬಿತವಾದ ಪ್ರದೇಶ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾರ್ವಜನಿಕರನ್ನ ಸುರಕ್ಷಿತವಾಗಿ ತಲುಪಿಸುವ ಸಾರಿಗೆಯೇ ಸರಿಯಾಗಿಲ್ಲದಂತಾಗಿದೆ. ಹಾಗಾದ್ರೆ ಅದೇನು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಗ್ಲಾಸ್ ಇಲ್ಲದೆ ಸಂಚರಿಸುತ್ತಿರುವ ಈ ಸಾರಿಗೆ ಸಿಟಿ ಬಸ್ ಗ್ಲಾಸ್ ಇಲ್ಲದೆ ಪ್ರಯಾಣಿಕರನ್ನ ಊರೆಲ್ಲ ರೌಂಡ್ ಹೊಡೆಸುತ್ತಿದೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ. ಹಿಂದುಗಡೆ ಗ್ಲಾಸ್ ಇಲ್ಲದೆ ಓಡಾಡುತ್ತಿರುವ ಈ ಬಸ್ ಸಿಬಿಟಿಯಿಂದ ಪತ್ರಕರ್ತ ನಗರಕ್ಕೆ ಸಂಚರಿಸುತ್ತಿದೆ. ಇನ್ನು ಸಾವಿರಾರು ಬಸ್ಗಳನ್ನ ಖರೀದಿ ಮಾಡುತ್ತೇವೆ ಎನ್ನುತ್ತಿರುವ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸದ್ಯ ಇರುವ ಬಸ್ಗೆ ಗ್ಲಾಸ್ ಹಾಕಿಸುವ ಪರಿಸ್ಥಿತಿ ಇಲ್ಲದಂತಾಗಿದೆ. ಮಕ್ಕಳು, ಮಹಿಳೆಯರು ಸಂಚರಿಸುವ ಈ ಬಸ್ನಲ್ಲಿ ಏನಾದ್ರೂ ಘಟನೆ ಸಂಭವಿಸಿದ್ರೆ ಹೊಣೆ ಯಾರು ಎನ್ನುವಂತಾಗಿದೆ. ಒಟ್ನಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ತಲುಪಿದ್ದು, ಬಸ್ ಗಾಲ ರಿಪೇರಿಗೆ ಕಾಸಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ ಎನ್ನುವುದು ಈ ಸನ್ನಿವೇಶದಿಂದ ಎದ್ದು ಕಾಣುತ್ತಿದೆ. ತನ್ನದೇ ಆದ ಹೆಸರಿನೊಂದಿಗೆ ಪ್ರತಿಷ್ಠತೆ ಹೊಂದಿರುವ ಸಾರಿಗೆ ಸಂಸ್ಥೆ ಕೂಡಲೇ ಇಂತಹ ಬಸ್ಗಳನ್ನು ಸರಿಪಡಿಸುವುದು ಉತ್ತಮ. Nine live news Hubballi.